ಕಾಂಗ್ರೆಸ್ಸಿನ ಇತಿಹಾಸದ ಬಗ್ಗೆನೂ ಕೂಡ ನಾನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಇವತ್ತೇನಾದರೂ ದೇಶದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆರವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ತನ್ನದೇ ಆದಂತಹ ಬೆಳವಣಿಗೆಯನ್ನ ಎಲ್ಲ ರಾಜ್ಯಗಳಲ್ಲೂ ಕೂಡ ಇವತ್ತು ಕಾಣ್ತಾ ಇದೆ. ಏನು ಮೋದಿಯವರ 10 ವರ್ಷ, 1 ತಿಂಗಳು 2 ತಿಂಗಳು ಕಡಿಮೆ, ಇಷ್ಟು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಅವರು ಬರೀ ಸುಳ್ಳು ಹೇಳ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಶಿವಲಿಂಗೇಗೌಡರು ಹೇಳಿದ್ರಲ್ಲ, 2 ಕೋಟಿ ಉದ್ಯೋಗ, 15 ಲಕ್ಷ ಹಣ ಪ್ರತಿ ಮನೆಗೂ ಕೂಡ 100 ದಿವಸದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕಾಲಾಧನ್ ಬಾಹರ್ ಸೆ ಲಾಕೆ ಹರ್ ಘರ್ 15 ಲಾಖ 100 ದಿನ ಮೇ ಪಹುಂಚಾತಾ ಹೂಂ ಅಂತ ಹೇಳ್ತಾ ಇದ್ದಾರೆ. 100 ಜನನೂ ಇಲ್ಲ, 100 ಲಾಖ 15 ಲಾಖೂ ಇಲ್ಲ, 100 ದಿನನೂ ಇಲ್ಲ. ಹಾಗೇನೆ 2 ಕೋಟಿ ಉದ್ಯೋಗದ್ದು ಅಷ್ಟೇ. ಇವತ್ತು ನೀವು ಉದ್ಯೋಗಗಳನ್ನು ಇದ್ದಂಥ ಉದ್ಯೋಗಗಳನ್ನೇ ಇವತ್ತು ಕಳೆದಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆದ್ರಿಂದ ಬರೀ ಸುಳ್ಳು ಹೇಳ್ಕೊಂಡು ಹೋಗ್ತಕ್ಕಂಥದ್ದು. ನಾವೆಲ್ಲ ಕ್ಯಾಬಿನೆಟ್ ದರ್ಜೆಯ ಸಚಿವರು, ಶಾಸಕರುಗಳು ದೆಹಲಿನಲ್ಲಿ ಹೋಗಿ ನಾವು ಧರಣಿ ಸತ್ಯಾಗ್ರಹವನ್ನ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವು ಮಾಡ್ತೇವೆ. ನಮ್ಮಲ್ಲಿ 100 ರೂಪಾಯಿ ತೆರಿಗೆ ನಮ್ಮ ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ ಹೋದ್ರೆ ನಮಗೆ ವಾಪಸ್ ಬರ್ತಕ್ಕಂಥದ್ದೇ 13 ಪೈಸೆ. ಸುಮಾರು 4 ಲಕ್ಷಕ್ಕೂ ಹೆಚ್ಚು ಹಣ ತೆರಿಗೆ ರೂಪದಲ್ಲಿ ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದ ಜನರು ಪಾವತಿಯನ್ನ ಮಾಡ್ತಾರೆ. ಆದ್ರೆ ನಮಗೆ ಬರ್ತಕ್ಕಂಥದ್ದು ಬರೀ 50,000 ಕೋಟಿ ಮಾತ್ರ. ಈ ರೀತಿ ತೆರಿಗೆ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತಕ್ಕಂಥ ಒಂದು ಅಭಿಯಾನವನ್ನ ದೆಹಲಿನಲ್ಲಿ ನಾವು ಪ್ರಾರಂಭ ಮಾಡ್ತಕ್ಕಂಥದ್ದು. ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಆಗ್ತಕ್ಕಂಥ ಅನ್ಯಾಯ, ಇಷ್ಟೆಲ್ಲ ಭೀಕರ ಬರಗಾಲ ನಮ್ಮ ರಾಜ್ಯದಲ್ಲಿದೆ. ಇವತ್ತು ಕುಡಿಯೋ ನೀರಿಗೂ ಕೂಡ ತೊಂದರೆ ಇದೆ. ಕೆಲವು ಭಾಗದಲ್ಲಿ ಜಾನುವಾರುಗಳಿಗೆ ಮೇವಿನ ಕೊರತೆ ಇದೆ. ಇಷ್ಟೆಲ್ಲ ಕೊರತೆ, ಇಷ್ಟೆಲ್ಲ ತೊಂದರೆಗಳು ಜನ ಅನುಭವಿಸ್ತಾ ಇದ್ರೂ ಕೂಡ ಒಂದೇ ಒಂದು ರೂಪಾಯಿ ಪರಿಹಾರ ನಿಧಿಯಿಂದ NDRF ಇಂದ ನಮ್ಮ ರಾಜ್ಯಕ್ಕೆ ಹಣ ಬಿಡುಗಡೆ ಮಾಡದೇ ಇರ್ತಕ್ಕಂಥದ್ದು. ಇದೆಲ್ಲ ನೋಡಿದಾಗ ನಮ್ಮ ರಾಜ್ಯಕ್ಕೆ ಮಲತಾಯ ಧೋರಣೆಯನ್ನ ಇವತ್ತು ಕೇಂದ್ರ ಸರ್ಕಾರ ನೀಡ್ತಾ ಇದೆ. ಆದ್ರೆ ನಮ್ಮ ರಾಜ್ಯದಿಂದ ಹೋಗಿರ್ತಕ್ಕಂಥ ಏನು ಲೋಕಸಭಾ ಸದಸ್ಯರುಗಳು ಯಾರಿದ್ದಾರೆ, ಒಬ್ಬರಾದ್ರೂ ಪಾರ್ಲಿಮೆಂಟ್ ಒಳಗಡೆ ಆಗಲಿ ಪಾರ್ಲಿಮೆಂಟ್ ಇಂದ ಹೊರಗಡೆ ಆಗಲಿ ನಮ್ಮ ರಾಜ್ಯಕ್ಕೆ ಈ ರೀತಿ ಅನುಕೂಲಗಳನ್ನ ನಿಯಮಾನುಸಾರ ಏನೆಲ್ಲ ದೊರಕಬೇಕು, ಆ ಅನುಕೂಲಗಳನ್ನು ದೊರಕಿಸ್ಕೊಡ್ಬೇಕು ನಮ್ಮವರು ಅಂತಕ್ಕಂಥ ಮಾತನ್ನ ಹೇಳದೇ ಇರ್ತಕ್ಕಂಥ ನಪುಂಸಕ ಲೋಕಸಭಾ ಸದಸ್ಯರುಗಳನ್ನು ನಮ್ಮ ರಾಜ್ಯದಿಂದ ನಾವು ಕಳಿಸಿದ್ದೇವೆ ಅಂತಕ್ಕಂಥದ್ದು ನಾವೆಲ್ಲ ಅವಮಾನ ಪಡಬೇಕು, ನಮಗೆ ಅವಮಾನ ಆಗುತ್ತೆ. ನಮ್ಮ ರಾಜ್ಯದ ಯಾವುದೇ ಸಮಸ್ಯೆ ಲೋಕಸಭೆಯಲ್ಲಿ ಪ್ರಸ್ತಾಪ ಆಗದೇ ಇಲ್ಲ. ಮೇಕೆದಾಟು ಇರ್ಬೋದು, ಯಾವುದೇ ಇರ್ಬೋದು, ಮಹದಾಯಿ ಯೋಜನೆ ಇರ್ಬೋದು, ಇವೆಲ್ಲದಕ್ಕೂ ಕೂಡ ಮಹದಾಯಿ ಯೋಜನೆಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.